ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಬ್ಲೂ ಪ್ರಿಂಟನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಬ್ಲೂ ಪ್ರಿಂಟ್ ನಿಮಗೆ ಬೋರ್ಡಿಂದ ಬಿಟ್ಟಿರುವಂತಹ ಬ್ಲೂ ಪ್ರಿಂಟ್ ಆಗಿರುತ್ತೆ. ಹಾಗಾಗಿ ಇದೇ ನಿಮ್ಮ ಟೋಟಲ್ ಪ್ಯಾಟ್ರನ್ ಏನು ಎಕ್ಸಾಮ್ಗೆ ಬರುತ್ತೆ ಇದ್ರ ಮೇಲೇ ಇರ್ತದೆ. ಸೊ ಹಾಗಾಗಿ ಅರ್ಥ ಮಾಡ್ಕೊಳ್ಳಿ ಯಾವ್ಯಾವ ಲೆಸನಿಂದ ಎಷ್ಟೆಷ್ಟು ಮಾರ್ಕ್ಸಿಗೆ ಬರುತ್ತೆ. ಯಾಕೆಂದರೆ ವೆಯ್ಟೇಜ್ ಗೊತ್ತಿದ್ರೆ ಮಾತ್ರ ನಿಮಗೆ ಯಾವ ಲೆಸನ್ಗೆ ಹೆಚ್ಚು ಇಂಪಾರ್ಟೆಂಟ್ ಕೊಡಬೇಕು, ಯಾವುದನ್ನು ನಾವು ಎಷ್ಟು ಒಂದು ಒಂದು ಅಥವಾ ಎರಡು ಅಂಕಕ್ಕಿದ್ರೆ ಅದಕ್ಕೆ ಸ್ವಲ್ಪ ಇಂಪಾರ್ಟೆನ್ಸನ್ನು ಕೊಡಬೇಕಾಗ್ತದೆ. ಹಾಗಾಗಿ ನೀವು ಇದನ್ನು ಬ್ಲೂ ಪ್ರಿಂಟನ್ನು ನೋಡಿಕೊಂಡ್ರೆ ಈಸಿಯಾಗಿ ನಿಮ್ಮ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸಲಿಕ್ಕೆ ಸಹಾಯ ಆಗ್ತದೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ ಮಕ್ಕಳ. ಸೊ ಆಲ್ರೆಡಿ ನಾವು ಮಾಡೆಲ್ ಕ್ವಶನ್ ಪೇಪರ್ಸನ್ನು ಸಹ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಸೊ ಈ 4 ಮಾಡೆಲ್ ಕ್ವಶನ್ ಪೇಪರ್ ಪ್ಲಸ್ ಈ ಬ್ಲೂ ಪ್ರಿಂಟ್, ಸೊ ಇದು ನಿಮಗೆ ಒಂದು ಎಕ್ಸಾಮ್ ಹೇಗಿರುತ್ತೆ ಅನ್ನೋ ಒಂದು ಸ್ಟ್ರಕ್ಚರ್ ನಿಮ್ಗೆ ಇದರಲ್ಲೇ ಗೊತ್ತಾಗ್ಬಿಡ್ತದೆ. ಹಾಗಾಗಿ ನೀಟಾಗಿ ನೋಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ನಾವು ಗದ್ಯ ಅಂದರೆ ಪಾಠ ಭಾಗದಲ್ಲಿ ಬರುವಂತಹ ಎಲ್ಲ ಪಾಠಗಳನ್ನು ನೋಡೋಣ. ಮೊದಲನೇದಾಗಿ ನಮ್ಮ ಭಾಷೆ. ಸೊ ಈ ಒಂದು ಪಾಠದಲ್ಲಿ ನಮಗೆ ಎರಡೇ ಪ್ರಶ್ನೆಗಳು ಬರುವಂಥದ್ದು. ಒಂದು 1 ಅಂಕಕ್ಕೆ ಕೇಳ್ತಾರೆ, ಇನ್ನೊಂದು 2 ಅಂಕದ ಪ್ರಶ್ನೆಯಲ್ಲಿ ಮಾತ್ರ ಬರ್ತದೆ. ಹಾಗಾಗಿ ಒಟ್ಟಾರೆ ನಿಮಗೆ 3 ಅಂಕಗಳನ್ನು ಇದರಿಂದ ಗಳಿಸ್ಕೋಬೋದು. ನೆಕ್ಸ್ಟು ವ್ಯಾಘ್ರಗೀತೆ. ಸೊ ಈ ಪಾಠದಲ್ಲಿ ನಮಗೆ 1 ಅಂಕದ ಪ್ರಶ್ನೆ ಮತ್ತು 3 ಅಂಕಕ್ಕೆ ನಿಮಗೆ ಒಂದು ಪ್ರಶ್ನೆ ಇರ್ತದೆ. ಸೊ ಅದು ಏನಾಗಿರ್ತದೆ ಅಂತ ಹೇಳಿದ್ರೆ ಸಂದರ್ಭ ಸಹಿತ ಇರ್ತದೆ. ಹಾಗಾಗಿ ನಿಮಗೆ ಇಲ್ಲೂ ಸಹ 2 ಪ್ರಶ್ನೆ, ಬಟ್ ನಿಮಗೆ 4 ಅಂಕಗಳು ಈ ಒಂದು ಲೆಸನಿಂದ ನಿಮಗೆ ಸಿಗ್ತದೆ ಮಕ್ಕಳ. ನೆಕ್ಸ್ಟ್ ಭಾಗ್ಯಶಿಲ್ಪಿಗಳು. ಸೊ ಈ ಒಂದು ಪಾಠವೂ ಸಹ ನಮಗೆ 2 ಅಂಕದ ಪ್ರಶ್ನೆಗಳನ್ನು ಕೇಳುತ್ತೆ. ಸೊ 2 ಅಂಕದ ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ನಿಮಗೆ ಅಲ್ಲಿ ಬರ್ತದೆ, ಇನ್ನೊಂದು 3 ಅಂಕದ ಸಂದರ್ಭ ಸಹಿತ, ಸೊ ಅದರಲ್ಲಿ ಬರುವ ಕ್ವಶನ್ ಆಗಿರ್ತದೆ. ಹಾಗಾಗಿ ಒಟ್ಟಾರೆ ನಿಮಗೆ ಇಲ್ಲಿ 5 ಅಂಕ ಸಿಗ್ತದೆ. ಒಂದು 2 ಅಂಕದ ಪ್ರಶ್ನೆ, ಇನ್ನೊಂದು 3 ಅಂಕದ ಪ್ರಶ್ನೆಗಳಾಗಿರ್ತದೆ. ಸೊ ಒಟ್ಟಾರೆ 2 ಪ್ರಶ್ನೆಗಳು 5 ಅಂಕ ಸಿಗ್ತದೆ. ನೆಕ್ಸ್ಟ್ ಎದೆಗೆ ಬಿದ್ದ ಅಕ್ಷರ, ಇದರಲ್ಲಿ ಒಂದೇ ಒಂದು ಪ್ರಶ್ನೆ ನಿಮಗೆ ಸಂದರ್ಭ ಸಹಿತ ಪ್ರಶ್ನೆಯಲ್ಲಿ ಬರ್ತದೆ ಮಕ್ಕಳ. ಹಾಗಾಗಿ ನಿಮ್ಗಿದ್ರಲ್ಲಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋಂಥದ್ದು ಇದಕ್ಕೆ ಮಾತ್ರ, ಸಂದರ್ಭಗಳಿಗೆ ಮಾತ್ರ, ಬೇರೆ ಯಾವುದಕ್ಕೂ ನೀವು ಕಾನ್ಸಂಟ್ರೇಟ್ ಮಾಡಬೇಡಿ. ಹಾಗಾಗಿ ಈ ಪ್ಯಾಟ್ರನ್ ಮೇಲೆ ನೀವು ನೋಡ್ತಾ ಹೋದರೆ ಎಕ್ಸಾಮಲ್ಲಿ ನೀವು ಈಸಿಯಾಗಿ ಅಂಕಗಳನ್ನು ಗಳಿಸ್ಬೋದು. ಆಗ ನಿಮಗೊಂದು ಸಿಗುತ್ತೆ ಯಾವ ಲೆಸನಲ್ಲಿ ಕ್ವಶನ್ ಆನ್ಸರ್ಸ್ ಓದ್ಕೋಬೇಕು, ಸಂದರ್ಭ ಸಹಿತ ಓದ್ಕೋಬೇಕು, ಅದನ್ನೆಲ್ಲ ನೀಟಾಗಿ ನೋಡ್ಕೊಳ್ತಾ ಹೋಗಿ. ಯುದ್ಧ. ಸೊ ಈ ಪಾಠದಲ್ಲಿ ಸಹ ನಮಗೆ 3 ಅಂಕದ ಒಂದು ಪ್ರಶ್ನೆ ಇರ್ತದೆ. ಸೊ ಹಾಗಾಗಿ ನಿಮಗೆ 3 ಅಂಕ ಸಿಗ್ತದೆ. ನೆಕ್ಸ್ಟ್ ಶಬರಿ, ಈ ಪಾಠದಲ್ಲಿ ನಮಗೆ 4 ಅಂಕದ ಕ್ವಶನ್ಸ್ ಕೇಳಿದ್ದಾರೆ. ಅಂದರೆ ನಿಮಗೆ 7-8 ವಾಕ್ಯದಲ್ಲಿ ಉತ್ತರಿಸಲಿಕ್ಕೆ 4 ಅಂಕದ ಪ್ರಶ್ನೆ ಸಿಗುತ್ತೆ ನೋಡಿ, ಅಲ್ಲಿ ನಿಮಗೆ ಕೇಳ್ತಾರೆ. ಹಾಗಾಗಿ 4 ಅಂಕದ ಒಂದು ಪ್ರಶ್ನೆ ಅಂಕ ಸಿಗ್ತದೆ ನಿಮಗೆ. ನೆಕ್ಸ್ಟು ಲಂಡನ್ ನಗರ. ಸೊ ಈ ಒಂದು ಪಾಠದಲ್ಲಿ ನಮಗೆ 1 ಅಂಕಕ್ಕೆ ಕೇಳ್ತಾರೆ, ಅದೇ ರೀತಿ 2 ಅಂಕಕ್ಕೆ ಒಂದು ಪ್ರಶ್ನೆ ಇದೆ. ಸೊ ಹಾಗಾಗಿ ನಿಮಗಿಲ್ಲಿ 3 ಅಂಕಗಳು ಈ ಪಾಠದಿಂದ ಸಿಗ್ತದೆ. ನೆಕ್ಸ್ಟು ಅಗ್ನಿಭೂತಿ ವಾಯುಭೂತಿಯರ ಕತೆ. ಸೊ ಇದರಲ್ಲೂ ಸಹ 1 ಅಂಕಕ್ಕೆ ನಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸಲ್ಲಿ ನೋಡಿರ್ತೀವಿ, ಅಲ್ಲೂ ಕೇಳಿದ್ದಾರೆ ಈ ಪಾಠದಲ್ಲಿ. ಮತ್ತು 2 ಅಂಕದ ಪ್ರಶ್ನೆಯಲ್ಲೂ ಸಹ ಕೇಳಿದ್ದಾರೆ. ಹಾಗಾಗಿ ನಮಗೆ ಈ ಪಾಠದಿಂದ ಒಟ್ಟಾರೆ 3 ಅಂಕಗಳು ಸಿಗ್ತದೆ ಮಕ್ಕಳ. ಸೊ ಇದಿಷ್ಟು ನಿಮಗೆ ಗದ್ಯ ಭಾಗದಿಂದ ಸಿಕ್ಕಿರುವಂತಹ ಪ್ರಶ್ನೆಗಳಾಗಿರ್ತವೆ. ಸೊ ಹಾಗಾಗಿ ನಿಮಗೆ ಇಲ್ಲಿ ನೋಡಿ ಮಾರ್ಕ್ಸ್ಗಳನ್ನು ಕೌಂಟ್ ಮಾಡ್ತಾ ಹೋದರೆ ಸೊ ನಿಮಗೆ ಗೊತ್ತಾಗುತ್ತೆ. ಸೊ ಒಟ್ಟಾರೆ ನಿಮಗೆ ಗದ್ಯ ಭಾಗದಿಂದ ನಿಮಗೆ 28 ಅಂಕಗಳು ಸಿಗ್ತಾ ಇದ್ದಾವೆ. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ನಾವು ಪದ್ಯಕ್ಕೆ ಹೋಗೋಣ. ಸೊ ಮೊದಲನೇದಾಗಿ ಸಂಕಲ್ಪ ಗೀತೆ. ಸೊ ಈ ಪಾಠದಲ್ಲಿ ನಮಗೆ 4 ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗ್ತಾ ಇದೆ ಮಕ್ಕಳ. ಸೊ 4 ಅಂಕಕ್ಕೆ ಕೇಳಿರೋದ್ರಿಂದ ನಮಗಿಲ್ಲಿ 4 ಅಂಕದ ಪ್ರಶ್ನೆಗಳು ಸಿಗ್ತದೆ. ಹಾಗಾಗಿ ಒಂದೇ ಪ್ರಶ್ನೆ ಇರ್ತದೆ. ನೆಕ್ಸ್ಟ್ ಹಕ್ಕಿ ಹಾರುತ್ತಿದೆ ನೋಡಿದರೆ, ಸೊ ಈ ಪದ್ಯದಲ್ಲಿ 2 ಅಂಕಕ್ಕೂ ಸಹ ಒಂದು ಪ್ರಶ್ನೆ ಇದೆ, ಅದೇ ರೀತಿ 3 ಅಂಕಕ್ಕೂ ಸಹ ಒಂದು ಪ್ರಶ್ನೆ ಇದೆ. ಸೊ ಒಟ್ಟಾರೆ ನಮಗೆ 5 ಅಂಕಗಳು ಇಲ್ಲಿ ಸಿಗ್ತಾ ಹೋಗ್ತವೆ. ನೆಕ್ಸ್ಟ್ ಕೌರವೇಂದ್ರನ ಕೊಂದೆ ನೀನು. ಸೊ ಇದರಲ್ಲಿ 4 ಅಂಕದ ಒಂದು ಪ್ರಶ್ನೆ ಆಗಿರ್ತದೆ. ನೆಕ್ಸ್ಟ್ ಚಲಮನೆ ಮೆರವೆಂ. ಸೊ ಈ ಒಂದು ಪದ್ಯದಿಂದಲೂ 3 ಅಂಕದ ಪ್ರಶ್ನೆಗಳು ಹೆಚ್ಚಾಗಿ ನಿಮಗೆ ಸಂದರ್ಭಕ್ಕೇನೆ ಕೇಳ್ತಾರೆ ಮಕ್ಕಳ. ನೆಕ್ಸ್ಟ್ ಪದ್ಯ ಹಸಿರು. ಸೊ ಈ ಒಂದು ಪದ್ಯಕ್ಕೆ ಇಲ್ಲೂ ಸಹ 3 ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ ಮಕ್ಕಳ. ಸೊ ಹಾಗಾಗಿ 3 ಅಂಕಗಳು ಮಾತ್ರ ಈ ಒಂದು ಪದ್ಯದಿಂದ ಸಿಗ್ತದೆ. ನೆಕ್ಸ್ಟ್ ಹಲಗಲಿಯ ಬೇಡರು, ಇದರಲ್ಲಿ 1 ಅಂಕಕ್ಕೂ ಕೇಳ್ತಾರೆ, ಅದೇ ರೀತಿ 2 ಅಂಕಕ್ಕೂ ಪ್ರಶ್ನೆ ಇದೆ. ಸೊ ಒಟ್ಟಾರೆ 2 ಪ್ರಶ್ನೆಗಳು ಈ ಒಂದು ಪದ್ಯದಿಂದ. ನೆಕ್ಸ್ಟು ವೀರಲವ, ಅದರಲ್ಲಿ 4 ಅಂಕದ ಒಂದು ಪ್ರಶ್ನೆ. ಏಕೆಂತ ಹೇಳಿದರೆ ನಿಮಗಿಲ್ಲಿ ಮೌಲ್ಯವನ್ನಾಧರಿಸಿ ಸಾರಾಂಶ ಬರೀಲಿಕ್ಕಾದರೂ ಕೇಳ್ಬೋದು ಅಥವಾ ಪೋಯಮ್ಗಾದರೂ ಕೇಳ್ಬೋದು. ಹಾಗಾಗಿ ನೀಟಾಗಿ ಇದನ್ನು ಅಥವಾ 4 ಅಂಕಕ್ಕಾದರೂ ಕೇಳ್ಬೋದು. ಹಾಗಾಗಿ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಈ ಪಾಠದಲ್ಲಿ ನಿಮಗೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ಗದ್ಯ ಭಾಗಕ್ಕೆ, ಇದು ಪೋಯಮನ್ನು ಬರೀಲಿಕ್ಕೆ ಮತ್ತು ಅದರ ಸಾರಾಂಶವನ್ನು ಬರೀಲಿಕ್ಕೆ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಅಥವಾ 4 ಅಂಕದ ಪ್ರಶ್ನೆ ಎಲ್ಲಾದರೂ ಕೇಳ್ಬೋದು. ನೆಕ್ಸ್ಟ್ ಕೆಮ್ಮೆನೆ ಮೀಸೆ ಹೊತ್ತನೆ. ಸೊ ಇದರಲ್ಲಿ 1 ಅಂಕ ಮತ್ತು 3 ಅಂಕಕ್ಕೆ ಬರ್ತದೆ. ಸೊ ಒಟ್ಟಾರೆ 2 ಪ್ರಶ್ನೆಗಳು 4 ಅಂಕಗಳು ಇಲ್ಲಿ ಸಿಗ್ತದೆ. ಸೊ ಹಾಗಾಗಿ ಪದ್ಯ ಭಾಗದಿಂದ ನಿಮಗೆ ಒಟ್ಟಾಗಿ ಅಂಕಗಳು ಸಿಗುವಂಥದ್ದು 30 ಆಗಿರ್ತದೆ ಮಕ್ಕಳ. ಸೊ ಅಲ್ಲಿಗೆ ನಿಮಗೆ ನೋಡಿ 58 ಅಂಕಗಳು ಇಲ್ಲೇ ಬರ್ತದೆ. ನೆಕ್ಸ್ಟ್ ಪೂರಕ ಪಾಠದಿಂದ ಎಷ್ಟು ಕೇಳಿದ್ದಾರೆ ನೋಡೋಣ. ಸೊ ಪೂರಕ ಪಾಠಕ್ಕೆ ಬಂದರೆ ವಸಂತ ಮುಖ ತೋರಲಿಲ್ಲ. ಸೊ ಈ ಪಾಠದಲ್ಲಿ ನಮಗೆ 2 ಅಂಕದ 1 ಅಂಕಕ್ಕೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ ಮಕ್ಕಳು, ವಸಂತ ಮುಖ ತೋರಲಿಲ್ಲ, ಅದಕ್ಕಾಗಿ ಒಂದೇ ಅಂಕ ಅದರಲ್ಲಿ ಬರುವಂಥದ್ದು. ನೆಕ್ಸ್ಟ್ ಭಗತ್ ಸಿಂಗ್. ಸೊ ಇದರಲ್ಲಿ ಬಂದರೆ 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೆಕ್ಸ್ಟ್ ಉದಾತ್ತ ಚಿಂತನೆಗಳು, ಇಲ್ಲಿಗೆ ಬಂದರೆ 1 ಅಂಕ 2 ಅಂಕಕ್ಕೆ ಒಂದೇ ಪ್ರಶ್ನೆ ಈ ಒಂದು ಪೂರಕ ಪಾಠದಲ್ಲಿ ಬರುವಂಥದ್ದು. ನೆಕ್ಸ್ಟ್ ವಚನಗಳಿಗೆ ಸಹ ಇಲ್ಲೂ ಸಹ 2 ಅಂಕಕ್ಕೆ ಬರುವಂತಹ ಪ್ರಶ್ನೆ ಆಗಿರ್ತದೆ. ಹಾಗಾಗಿ ಇದರಿಂದ ನಿಮಗೆ ಎರಡೆರಡು ಅಂಕಗಳೇ ಸಿಗ್ತವೆ. ನೆಕ್ಸ್ಟು ನಾನು ಪ್ರಾಸ ಬಿಟ್ಟ ಕತೆ ಅಥವಾ ಶಕುನಾಸನನ ಉಪದೇಶ. ಸೊ ಇವೆರಡರಿಂದ ನಮಗೆ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು 2 ಅಂಕಕ್ಕೆ ಕೇಳಲಾಗ್ತದೆ. ಸೊ ಹಾಗಾಗಿ ಇದಿಷ್ಟು ನಿಮಗೆ ಇಲ್ಲಿಂದ ನಿಮಗೆ ಈ ಒಂದು ಇದರಿಂದ ವಸಂತ ಮುಖ ತೋರಲಿಲ್ಲ ಇಲ್ಲಿಂದ ನಿಮಗೆ ಪದ್ಯ ಪೂರಕ ಪಾಠಗಳಿಂದ ಬರುವಂಥದ್ದು. ಸೊ ಒಟ್ಟಾರೆ ನಿಮಗೆ ಇಲ್ಲಿ 9 ಅಂಕಗಳು ಪೂರಕ ಪಾಠಕ್ಕೆ ಬರ್ತಾ ಇದ್ದಾವೆ. ನೆಕ್ಸ್ಟ್ ಅಪಠಿತ ಗದ್ಯ.
ಸೊ ಅದು ನಮಗೆ ಗೊತ್ತಿದೆ. ಸೊ ಅದರಲ್ಲಿ ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ ಮಕ್ಕಳು. ಯಾವಾಗಲೂ ಅಷ್ಟೇ 4 ಅಂಕ ಪಠಿತ ಗದ್ಯ is nothing but passage. So ಅದನ್ನು ಓದ್ಕೊಂಡು ನಾವು 2 ಪ್ರಶ್ನೆಗಳಿರ್ತವೆ, ಅದು 4 ಅಂಕ ಸಿಗ್ತದೆ. ನೆಕ್ಸ್ಟು ವ್ಯಾಕರಣಕ್ಕೆ 10 ಅಂಕಗಳನ್ನು ಕೊಟ್ಟಿದ್ದಾರೆ, ಛಂದಸ್ಸಿಗೆ 3 ಅಂಕಗಳನ್ನು ಕೊಟ್ಟಿದ್ದಾರೆ, ಅದೇ ರೀತಿ ಅಲಂಕಾರಕ್ಕೆ 3 ಅಂಕಗಳನ್ನು ಕೊಟ್ಟಿದ್ದಾರೆ, ಗಾದೆಗೆ 3 ಅಂಕ, ಪತ್ರಲೇಖನಕ್ಕೆ 5 ಅಂಕ, ಪ್ರಬಂಧಕ್ಕೆ 5 ಅಂಕ. ಸೊ ಒಟ್ಟಾರೆ ನಿಮಗೆ ಈ ರೀತಿ 100 ಅಂಕಗಳಿಗೆ ಹಂಚಿಕೆಯಾಗಿದೆ. 45 ಪ್ರಶ್ನೆಗಳು ಬರ್ತವೆ. ಒಟ್ಟಾರೆ 17 1 ಅಂಕದ ಪ್ರಶ್ನೆಗಳು, 10 2 ಅಂಕದ ಪ್ರಶ್ನೆಗಳು, 11 3 ಅಂಕಕ್ಕೆ, 4 5 ಪ್ರಶ್ನೆಗಳು ಬರ್ತದೆ. ಅದೇ ರೀತಿ 5 ಅಂಕಕ್ಕೆ 2 ಪ್ರಶ್ನೆಗಳು, ಅದು ಪ್ರಬಂಧ ಮತ್ತು ಪತ್ರಲೇಖನ ಆಗಿರ್ತದೆ. ಹಾಗಾಗಿ ನಿಮಗಿಲ್ಲಿ ಆಯ್ಕೆಗಳಿರ್ತವೆ ಮಕ್ಕಳ, ಸೊ ಮಿಸ್ ಮಾಡ್ಕೋಬೇಡಿ. 3 ಅಂಕದ ಪ್ರಶ್ನೆಗಳಲ್ಲಿ ಒಂದು ಹೆಚ್ಚುವರಿ ಪ್ರಶ್ನೆ ಆಂತರಿಕ ಆಯ್ಕೆಯನ್ನು ಕೊಟ್ಟಿರ್ತಾರೆ 3 ಅಂಕದ ಪ್ರಶ್ನೆಗಳಲ್ಲಿ. ನೆಕ್ಸ್ಟ್ 4 ಅಂಕದ ಪ್ರಶ್ನೆಗಳಲ್ಲಿ 3 ಹೆಚ್ಚುವರಿ ಪ್ರಶ್ನೆಗಳಂದರೆ ಆಂತರಿಕ ಆಯ್ಕೆ ಕೊಟ್ಟಿರ್ತಾರೆ. 5 ಅಂಕದ ಪ್ರಶ್ನೆಗಳಲ್ಲೂ ಸಹ 2 ಆಪ್ಷನ್ಸ್, ಹೇಗೆ ನಮಗೆ ಗೊತ್ತಿದೆ ಪ್ರಬಂಧದಲ್ಲಿ 2 ಆಪ್ಷನ್ಸ್ ಇರ್ತದೆ, ಪತ್ರಲೇಖನದಲ್ಲೂ 2 ಆಪ್ಷನ್ಸು, ಗಾದೆಯಲ್ಲೂ ಸಹ 2 ಆಪ್ಷನ್ಸ್ ಕೊಟ್ಟಿರ್ತಾರೆ. ಹಾಗಾಗಿ ಇವೆಲ್ಲವನ್ನ ಒಟ್ಟಾರೆ ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಹಾಗಾಗಿ ನಿಮಗೆ ಗೊತ್ತಿರಬೇಕು ಮಕ್ಕಳ, ಪದ್ಯಕ್ಕೆ ಪಾಠಗಳಿಗೆ 28 ಅಂಕ, ಪದ್ಯಕ್ಕೆ 30 ಅಂಕ, ಪೂರಕ ಪಾಠಕ್ಕೆ 9 ಅಂಕ. ಸೊ ಈ ರೀತಿ ನೋಡಿ ಅಂಕಗಳು ಹಂಚಿಕೆಯಾಗಿದೆ. ಹಾಗಾಗಿ ಇದೇ ರೀತಿ ನೀವು ಮಿಸ್ ಮಾಡ್ದೇ ಪ್ರಾಕ್ಟೀಸನ್ನು ಮಾಡ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ ಮಕ್ಕಳ. ಸೊ ಹಾಗಾಗಿ ಬಹಳ ಈಸಿಯಾಗಿರ್ತದೆ. ಮಾಡೆಲ್ ಕ್ವಶನ್ ಪೇಪರ್ಸ್ ಬಿಟ್ಟಿದ್ದಾರೆ, ಅದ್ರ ಮೇಲೇ ಬ್ಲೂ ಪ್ರಿಂಟನ್ನು ಅವರು ಕೊಟ್ಟಿರುವಂಥದ್ದು. ಹಾಗಾಗಿ ಇದಿಷ್ಟನ್ನು ನೀವು ಚೆನ್ನಾಗಿ ರೆಫರ್ ಮಾಡಿಕೊಂಡ್ರೆ ನಿಮಗೆ ಪ್ರಿಪ್ರೇಟ್ರಿನಲ್ಲಿ ಬರುವಂತಹ ಕ್ವಶನ್ ಪೇಪರ್ಸು, ಸ್ಟೇಟ್ ಪ್ರಿಪ್ರೇಟ್ರಿ ಇವೆಲ್ಲವನ್ನ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಆ್ಯನ್ಯುವಲ್ ಎಕ್ಸಾಮಲ್ಲಿ 100 ಔಟ್ ಆಫ್ 100 ಅಂಕಗಳನ್ನು ತೆಗೆಯೋದು ಕಷ್ಟ ಏನಾಗೋದಿಲ್ಲ. ಬಹಳ ಯೂಸ್ಫುಲ್ ಆಗ್ತದೆ ನಿಮಗೆ ಈ ವಿಡಿಯೋ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.